ನಮಸ್ಕಾರ ವೀಕ್ಷಕರೇ, ಚನ್ನಪಟ್ಟಣದ ಬೈ ಎಲೆಕ್ಷನ್ ಹವಾ ಜೋರಾಗಿದೆ. ಈಗ ಕಳೆದ ಎರಡು ದಿನಗಳಿಂದ Nikhilkumaraswamy ಅವರು ಕೂಡ ಚನ್ನಪಟ್ಟಣದಲ್ಲಿ ಪ್ರವಾಸವನ್ನು ಮಾಡ್ತಾ ಇದ್ದಾರೆ. ಈ ಬಾರಿಯ ಚುನಾವಣೆಯ ಬಗ್ಗೆ ಸ್ವತಃ Nikhilkumaraswamy ಅವರು ನಮ್ಮ ಜೊತೆ ಮಾತಾಡ್ತಾರೆ. ಸರ್ ಹೇಳಿ, ಬೈ ಎಲೆಕ್ಷನ್ ರಂಗೇರ್ತಾ ಇದೆ, ತಾವು ಕೂಡ ಎರಡು ದಿನಗಳಿಂದ ಪ್ರವಾಸವನ್ನು ಮಾಡ್ತಾ ಇದ್ದೀರಿ.
ರಾಜ್ಯದಲ್ಲಿ ಮೂರು ಉಪಚುನಾವಣೆಗಳು ನಡಿಬೇಕಾಗಿದೆ. ಸಂಡೂರು, ಶಿಗ್ಗಾವಿ ಹಾಗೂ ನಮ್ಮ ಚನ್ನಪಟ್ಟಣ ತಾಲೂಕು ಕೂಡ ಉಪಚುನಾವಣೆ ನಡಿಬೇಕಾಗಿದೆ. ಆ ಹಿನ್ನೆಲೆಯಲ್ಲಿ ಇನ್ನೂ ಕೂಡ ಯಾವುದೇ ಅಧಿಕೃತವಾಗಿ ಚುನಾವಣಾ ದಿನಾಂಕ ಪ್ರಕಟ ಆಗಿಲ್ಲ. ಇನ್ನು ಚುನಾವಣಾ ಆಯೋಗ ಬಹುಶಃ ಮುಂದಿನ ದಿನಗಳಲ್ಲಿ ದಿನಾಂಕ ಶೀಘ್ರದಲ್ಲೇ ಪ್ರಕಟ ಮಾಡ್ತಾರೆ ಅಂತಕ್ಕಂಥದ್ದು ನಮಗಿರ್ತಕ್ಕಂಥ ಮಾಹಿತಿ. ಇವೆಲ್ಲವನ್ನು ಹೊರತುಪಡಿಸಿ ಸನ್ಮಾನ್ಯ ಕುಮಾರಣ್ಣವರ ಸ್ವಕ್ಷೇತ್ರ ಆಗಿರ್ತಕ್ಕಂಥ ಚನ್ನಪಟ್ಟಣ ನಮ್ಮ ತಾಲೂಕಿನಲ್ಲಿ ಸಾರ್ವಜನಿಕರ ಒಂದು ಕುಂದುಕೊರತೆಯನ್ನು ಆಲಿಸ್ತಕ್ಕಂಥ ಒಂದು ಕೆಲಸವನ್ನು ನಮ್ಮ ಎಲ್ಲ ಹಿರಿಯ ಮುಖಂಡರುಗಳ ಜೊತೆಗೂಡಿ ಪಕ್ಷದ ಕಾರ್ಯಕರ್ತನಾಗೆ ಕಾರ್ಯಕರ್ತರುಗಳ ಕೆಲವೊಂದಷ್ಟು ಭಾವನೆಗಳೇನಿದೆ ಅವೆಲ್ಲವನ್ನು ಕ್ರೋಢೀಕರಿಸ್ತಕ್ಕಂಥ ಒಂದು ಕೆಲಸ ಮಾಡ್ತಾ ಇದ್ದೇನೆ.
ಈಗ ಟಿಕೆಟ್ ಸಿಗಲಿಲ್ಲ ಅಂದರೆ ಯೋಗೇಶ್ವರ್ ಅವರು ಸ್ವತಂತ್ರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡ್ತೀನಿ ಅಂತ ಓಪನ್ ಆಗಿ ಹೇಳಿಕೆಯನ್ನು ಕೊಟ್ಟಿರ್ತಕ್ಕಂಥದ್ದು.
ಸನ್ಮಾನ್ಯ cpyogeshwara ಅವರು ವಿಧಾನ ಪರಿಷತ್ನ ಸದಸ್ಯರಾಗಿ ಈಗ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅವರು ಒಬ್ಬರು ಭಾರತೀಯ ಜನತಾ ಪಾರ್ಟಿಯ ಪ್ರಮುಖ ಮುಖಂಡರು. ಚನ್ನಪಟ್ಟಣ ತಾಲೂಕಿನಲ್ಲಿ ಅವ್ರದ್ದಾದಂಥ ಒಂದು ಶಕ್ತಿಯನ್ನು ಇಟ್ಕೊಂಡಿದ್ದಾರೆ. ಒಟ್ಟಾರೆಯಾಗಿ ಎನ್ ಡಿ ಎ ಮಿತ್ರ ಪಕ್ಷ ಆಗಿರ್ತಕ್ಕಂಥ ಜನತಾದಳ ಪಕ್ಷ, ಭಾರತೀಯ ಜನತಾ ಪಾರ್ಟಿ ಎನ್ ಡಿ ಎ ಅಭ್ಯರ್ಥಿಯನ್ನು ಕಣಕ್ಕಿಳಿಸ್ತೇವೆ.
ಹ್ಞೂ
ಇದು ಭಾಳ ಸ್ಪಷ್ಟ. ಹಾಗಾಗಿ ಮುಂದಿನ ದಿನಗಳಲ್ಲಿ ಇವೆಲ್ಲವೂ ಕೂಡ ಮಾಧ್ಯಮದಲ್ಲಿ ಇವತ್ತೇನು ಸುದ್ದಿಗಳನ್ನ ತಾವೆಲ್ಲ ಕೇಳ್ತಾ ಇದ್ದೀರಿ, ಇವೆಲ್ಲದಕ್ಕೂ ಕೂಡ ತೆರೆ ಎಳಿತಕ್ಕಂಥ ಕೆಲಸ ದೆಹಲಿಯ ಭಾರತೀಯ ಜನತಾ ಪಾರ್ಟಿ ರಾಷ್ಟ್ರೀಯ ನಾಯಕರು ಬಿ ಜೆ ಪಿಗೆ ಸಂಬಂಧಪಟ್ಟಂತೆ ಮಾಡ್ತಾರೆ. ಈ ಕಡೆ ನಮ್ಮ ನಾಯಕರಾಗಿರ್ತಕ್ಕಂಥ ಸನ್ಮಾನ್ಯ ದೇವೇಗೌಡರು ಸಾಹೇಬರು, ಸನ್ಮಾನ್ಯ ಕುಮಾರಣ್ಣವರು ಕೂತು ಯಾವುದೇ ಸಮಸ್ಯೆಗಳಿದ್ದರೂ ನಮ್ಮ ನಮ್ಮಲ್ಲಿ ಕೂತು ಒಂದು ವಯಮನಸ್ಸುಗಳಿದ್ದರೂ ಕೂಡ ಅಥವಾ ಇದ್ದಂಥ ಸಂದರ್ಭದಲ್ಲಿ ಅದನ್ನು ಬಗೆಹರಿಸಲಿಕ್ಕೆ ಕ ಪ್ರಾಣ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತೇನೆ.
ಈಗ ಎನ್ ಡಿ ಎ ನಾಯಕರು ಟಿಕೆಟನ್ನು ತಮಗೆ ಕೊಟ್ಟರೆ ತಾವು ಸ್ಪರ್ಧೆ ಮಾಡ್ತೀರಾ?
ನಾನು ಒಬ್ಬ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತನಾಗಿ ಇನ್ನಿರ್ತಕ್ಕಂಥ ಮೂರು ಮುಕ್ಕಾಲು ವರ್ಷ ಅವಧಿ ಮುಂಬರ್ತಕ್ಕಂಥ ವಿಧಾನಸಭಾ ಚುನಾವಣೆಯ ದೃಷ್ಟಿಕೋನದಲ್ಲಿಟ್ಕೊಂಡು ಈಗಾಗಲೇ ರಾಜ್ಯದಲ್ಲಿ ಹಲವಾರು ಜಿಲ್ಲೆಗಳ ಒಂದು ಪ್ರವಾಸವನ್ನು ಕೈಗೊಂಡಿದ್ದೇನೆ. ಮುಂದಿನ ವಾರದಿಂದ ಪ್ರವಾಸವನ್ನು ಶುರು ಮಾಡ್ತಾ ಇದ್ದೇನೆ. ಪಕ್ಷ ಸಂಘಟನೆಗೆ ಹೆಚ್ಚು ಒತ್ತನ್ನು ಕೊಟ್ಟು ನನ್ನ ಓಡಾಟವನ್ನು ಶುರು ಮಾಡ್ತೇನೆ.
ನೀವು ಸ್ಪರ್ಧೆ ಮಾಡ್ತೀರಾ ಇಲ್ಲಿ ಟಿಕೆಟ್ ಕೊಟ್ಟರೆ ಅನ್ನೋದು ಮುಖ್ಯ.
ನೋಡಿ, ಇವೆಲ್ಲ ಟಿಕೆಟ್ ವಿಚಾರವಾಗಿ ಒಂದು ಹಣ ಈಗ ಮೂರು ಉಪಚುನಾವಣೆ ಇದೆ ಈ ರಾಜ್ಯದಲ್ಲಿ.
ಹ್ಞೂ
ಇದು ಬಹುಶಃ ಸನ್ಮಾನ್ಯ ಕುಮಾರಣ್ಣ ಅವರ ಕ್ಷೇತ್ರ ಇವತ್ತೇನು ತೆರವುಗೊಳಿಸಿದ್ದಾರೆ. ಆ ಹಿನ್ನೆಲೆಯಲ್ಲಿ ಮಾಧ್ಯಮದ ಸ್ನೇಹಿತರಿಗೆ, ರಾಜ್ಯದ ಜನತೆಗೆ ಒಂದು ಕುತೂಹಲ ಇರ್ಬೋದು, ಯಾರು ಅಭ್ಯರ್ಥಿ ಆಗ್ತಾರೆ ಅಂತ. ಆದರೆ ಇವೆಲ್ಲವಕ್ಕೂ ಕೂಡ ಇವತ್ತು ಒಟ್ಟಾರೆಯಾಗಿ ಎನ್ ಡಿ ಎ ಮಿತ್ರ ಪಕ್ಷ ಆಗಿರ್ತಕ್ಕಂಥ ಎರಡು ಪಕ್ಷದ ನಾಯಕರು ಕೂತ್ಕೊಂಡು ಚರ್ಚೆ ಮಾಡಿ ಕೂಲಂಕುಷವಾಗಿ ಎಲ್ಲ ಸಾಧಕ ಬಾಧಕಗಳನ್ನ ಚರ್ಚೆ ಮಾಡಿ ತೀರ್ಮಾನ ತಗೊಳ್ತೀವಿ. ಬನ್ನಿ, thank you.
Okay, thank you sir.